ಜೀವನದಲ್ಲಿ ದುಡ್ಡು ಎಷ್ಟು ಮುಖ್ಯ ಅಂತ ಬೀದರ್ ಬ್ರೀಮ್ಸ್ ಆಸ್ಪತ್ರೆ ಅವ್ಯವಸ್ಥೆ ನೋಡಿದ್ರೆ ಗೊತ್ತಾಗುತ್ತೆ. ಯಾಕೆಂದ್ರೆ ಬೀದರ್ ಬ್ರೀಮ್ಸ್ನಲ್ಲಿ ರಾತ್ರಿ ಮಕ್ಕಳ ವಾರ್ಡ್ನಲ್ಲಿ ಕರೆಂಟ್ ಇಲ್ಲದೆ ರೋಗಿಗಳು ಹೈರಾಣ ಪರೇಶಾನ್ ಆಗಿದ್ದಾರೆ. ಯಾವಾಗಿಂದ ಕರೆಂಟ್ ಇಲ್ಲ ಅಂತ ಕೇಳಿದ್ರೆ 2 ದಿವಸದಿಂದ ಕರೆಂಟ್ ಇಲ್ಲ ಅಂತ ರೋಗಿಯ ಪೋಷಕರು ಹೇಳಿದ್ದಾರೆ. ಖಾಸಗಿ ಆಸ್ಪತ್ರೆ ವೆಚ್ಚ ಭರಿಸಲು ಸಾಧ್ಯ ಇಲ್ಲ ಅಂತ ಹಂಗೋ ಹಿಂಗೋ ಮೂಗು ಮುಚ್ಚಿಕೊಂಡು ಬ್ರೀಮ್ಸ್ ಆಸ್ಪತ್ರೆಗೆ ಬಡ ರೋಗಿಗಳು ಬಂದ್ರೆ ಕರೆಂಟ್ ಕೂಡ ಇಲ್ಲದೆ ಪರದಾಡ್ತಾ ಇದ್ದಾರೆ. ಫೋನಿನ ಟಾರ್ಚ್ ಹಾಕಿಕೊಂಡು ಸೊಳ್ಳೆ ಕಚ್ಚಿಸಿಕೊಂಡು ಇರ್ತಾ ಇದ್ದೇವೆ ಎಂದು ರೋಗಿಗಳು ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಇನ್ನೂ ಮುಖ್ಯ ಎಂಬಂತೆ ಅಲ್ಲಿ ನರ್ಸ್ ಒಬ್ಬರು ಕೂಡ ಟಾರ್ಚ್ ಹಿಡಿದುಕೊಂಡೇ ರೋಗಿಯನ್ನ ನೋಡುತ್ತಿದ್ದಾರೆ, ತಪಾಸಣೆ ಮಾಡ್ತಾ ಇದ್ದಾರೆ, ಚಿಕಿತ್ಸೆ ನೀಡ್ತಾ ಇದ್ದಾರೆ. ಬ್ರೀಮ್ಸ್ ಅವ್ಯವಸ್ಥೆ ಸರಿ ಮಾಡದೇ ಇರುವಷ್ಟು ದೊಡ್ಡ ಸಮಸ್ಯೆ ಇದೆಯಾ ಅಂತ ಜನ ಗೋಳು ಹೊಡಿತಾ ಇದ್ದಾರೆ.
ಯಾಕೆ ಸರ್ ಲೈಟ್ ಇಲ್ಲ?
2 ದಿನ ಆಯ್ತು ಇಲ್ಲ ಸರ್.
ಎಷ್ಟು ದಿನ?
2 ದಿನ ಆಯ್ತು ಸರ್.
2 ದಿನ. ನೀವು ಎಷ್ಟು ದಿನ ಆಯ್ತು ಈಗ ಅಡ್ಮಿಟ್ ಆಗಿ? ಹಾಂ, 10 ದಿನ ಆಯಿತು. ಎಷ್ಟು ದಿನ ಆಯ್ತು ಈಗ ಲೈಟ್ ಇಲ್ಲ ಇಲ್ಲಿ? 2 ದಿನ ಆಯಿತು. ಯಾವ ಊರು ನಿಮ್ಮದು? ಎಷ್ಟು ದಿನ ಆಯ್ತು ನೀವು ಇಲ್ಲಿ ಅಡ್ಮಿಟ್ ಆಗಿ?
4 ದಿವಸ ಆಯ್ತು ಇವತ್ತು.
ಹಾಂ, ಲೈಟ್ ಇಲ್ಲ. ಎಷ್ಟು ದಿನ ಆಯ್ತು ಈಗ ಲೈಟ್?
ಲೈಟ್ ಅದೇ 2 ದಿವಸ ಆಯಿತು, ಬರ್ತದೆ ಹೋಗ್ಲತ್ತದ, ಬರ್ತಾ ಹೋಗ್ಲತ್ತದ.
ಹಾಂ.
ಬಟ್ ಅಲ್ಲಿ ಹೋಗಿ ನಾವು ಹೇಳತ್ತೀನಿ.
ಹಾಂ.
ಹೇಳಿದ್ರೆ ಅವರು ರೆಸ್ಪಾನ್ಸ್ ತಗೊಳಕ್ ಹೊಂಟಿಲ್ಲ.
ಹಾಂ.
ಅಲ್ಲಿ ಬರೀ ಅವ್ರು ಹಲ್ಲು ಕುಂತ್ಕೊತ ಕುಂತಾರೆ ಅಷ್ಟೇ.
ಹಾಂ.
ಈಗ ಬರ್ತಾ ಬರ್ತಾರೆ.
ಹಾಂ.
ಡ್ರಿಪ್ ಕೂಡ ಚಾಲು ಇದೆ.
ಹಾಂ.
ಅವ್ರ ಕಡೆ ರೂಮಲ್ಲೆಲ್ಲ ಲೈಟ್ ಇದೆ.
ಹಾಂ.
ಇದೇ ರೂಮಲ್ಲಿ ಲೈಟ್ ಹಾಕಿಲ್ಲ.
ಹಾಂ, ಅಂದ್ರೆ ಟೋಟಲ್ ಪೇಷಂಟ್ ಎಲ್ಲ ಪೂರ ಕತ್ಲಲ್ಲಿ ಅವ.
ಕೇಳಬೇಕು. ಹಾಂ, ಸಣ್ಣ ಸಣ್ಣ ಮಕ್ಕಳದು.
ಅಂದ್ರೆ ನೀವು ಹೋಗಿ ಹೇಳಿರಿ?
ಹೇಳಿ, ಆಲ್ರೆಡಿ ಹೇಳಿ ಬಂದ, ನಮ್ಮ ಹೆಸರು ಹೇಳಿ ಬಂದಾರ ಈಗ.
ಹಾಂ, ಏನಂತಾರೆ ಹೇಳಿದ್ರು?
ಆಯ್ತು ಆಯ್ತು, ನಾ ಹೇಳ್ತೀನಿ ತಗೋರಿ ಅಂತಂದಾರೆ.
ಹಾಂ.
ಈಗ ನಾ ಅದೇ ಹೇಳಕ್ಕೆ ನಡ್ದೀನಿ.
ಹಾಂ.
ಇದಕ್ಕೆ ಎಲ್ಲ ಕಡೆಯಿಂದ ವ್ಯವಸ್ಥೆ ಮಾಡಿ ವ್ಯವಸ್ಥೆ ಕೊಡ್ಬೇಕು ಸರ್ಕಾರ ಏನದ ಮೇಲೆ ಸರ್ಕಾರಕ್ಕೆ ಹೇಳತ್ತೀನಿ ನಾನು.
ಹಾಂ. ಹಾಂ.
ಮಕ್ಕಳಿಗೆ ಒಳ್ಳೆ ರೀತಿ ಸಮಸ್ಯೆ ಕೊಡಬೇಕು, ಒಳ್ಳೆ ರೀತಿ ಟ್ರೀಟ್ಮೆಂಟ್ ಕೊಡಬೇಕು, ಒಳ್ಳೆ ರೀತಿ ಏನದ ಸಮಸ್ಯೆ ಒಳ್ಳೇದಾಗಬೇಕು ಅಷ್ಟೇ ನಮ್ಮ ವಿನಂತಿ, ಮತ್ತೇನಿಲ್ಲ. ಇನ್ನೊಂದು ನಾವು ಹೇಳೋದೇನಂತಂದರೆ, ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಬೀದರ್ ಬ್ರೀಮ್ಸ್ ಆಗಿ ಟ್ಯಾಬ್ಲೆಟ್ಸ್ ಆಗಲಿ ಹೊರಗಿಂದೇ ಕೊಡ್ತಾರೆ, ಮತ್ತು ಏನು ಟೆಸ್ಟ್ ಇದ್ದರೂ ಹೊರಗಿಂದೇ ಬರ್ತಾರೆ, ಮತ್ತು ದುಡ್ಡು ಮಾತ್ರ ಕೇಳ್ತಾ ಇದ್ದೀರ ಅವರು. ಅದು ನಮ್ಮ ರಿಕ್ವೆಸ್ಟು ಸರ್ಕಾರಕ್ಕೆ, ಇದು ಮುಟ್ಟಬೇಕು.
ಸರ್, ನಿಮ್ಮೂರು? ದಿವಸ ಆಯ್ತು ನೀವು ಇಲ್ಲಿ ಬಂದೀಗ?
ನಾವು 10 ದಿವಸ ಆಯ್ತು ಸರ್.
ಹಾಂ, 10 ದಿವಸ ಆಯ್ತು. ಹಾಂ, ಮತ್ತೇನು ಲೈಟ್ ಅದು ಅದನ ಇಲ್ಲ ರೂಮಲ್ಲಿ?
2 ದಿನ ಸರ್.
ಹಾಂ.
2 ದಿನ ಸರ್.
ಹಾಂ, ಹೇಳಿರಿ ಮತ್ತೆ ಅಲ್ಲಿ ಹೋಗಿ.
ಹ್ಞೂ.
ಹಾಂ, 10 ದಿವಸ ಆಯ್ತು ನೀವು ಬಂದು, 2 ದಿವಸ ಲೈಟ್ ಇಲ್ಲ. ಊಟ ಅದು ಹೆಂಗೆ ಮಾಡತ್ತೀರಿ?
ಕತ್ಲಾಗೆ ಸರ್.
ಹಾಂ.
ಕತ್ಲಾಗೆ ಸರ್.
ಕತ್ಲಾಗೆ ಇದು ಮಾಡತ್ತೀರಿ, ಹೌದೇನು ಸರ್?
ಅದೇ ಹಿಂಗೆ ಬ್ಯಾಟ್ರಿ ಊಟ ಮಾಡೋ ಸರ್.
ಯಾರ ಲೈಟ್ ಬಿನ ಯಾರ ನಿಮ್ಮದು? ಹಾಂ.
ನಾವು ಬ್ಲೇಡ್ ಹಚ್ಚಿದದ ರೀ, ನಾವು ಇದು ಲೈಟ್.
ಹಾಂ.
ಬ್ಲೇಡ್ ಹಚ್ಚಿದದ ರೀ.
ಬ್ಲೇಡ್ ಹಚ್ಚಿಂದ.
ಕಾಣಿಸಲಾಗ್ಯದ, ಚಾರ್ಜ್ ಹಾಕ್ಬೇಕು.